ಸಿಂಗಾರಿ ಸಿಂಗಾರಿ, ಎಂತ ಕೆಲಸ ಮಾಡ್ಬಿಟ್ಟಿಯ ನೀನು?
ನಾನೇನಪ್ಪ ಮಾಡೀನಿ? ಎದಕ್ಕಪ್ಪ ಹಿಂಗೆ ಬೈಯಕತ್ತಿ ನೀನು? ಏ, ಈಗ ತಾನೇ ಬಂದು ಒಂದು ಎರಡು ದಿನ ಆಗಿಲ್ಲ, ಆಗಲೇ ಬೈಯಕ್ಕೆ ಶುರು ಹಚ್ಕೊಂಬಿಟ್ಟ ನೀನು.
ಅಲ್ಲ ಕಣೆ, ನೀನ್ ಯಾರೇ ವಿಡಿಯೋ ಬಿಡು ಅಂತ ಹೇಳ್ದವ್ರು ಪಬ್ಲಿಕ್ ಎಲ್ಲ ಎಲ್ಲಾರು ತೋರಿಸಿ ನನಗೆ ಬೈಯಕತ್ತವ್ರಲ್ಲೇ. ಒಟ್ಟಿಗೆ ಅನ್ನ ತಿಂತಿ, ಬೇರೆ ಏನಾರು ತಿಂತಿ?
ಇದ್ಯಾಕ ಮಾಮ ಅತ್ತೆಗ್ ಬೈಯಕತ್ತಾನ? ಮಮ್ಮ ಮಮ್ಮ, ಎದಕ್ ಬೈಯಕತ್ತಿ?
ಅಲ್ಲ ಕಣಮ್ಮೆ ಲಕ್ಷ್ಮಿ ಅಮ್ಮ, ನಿನ್ಗೆ ಯಾರಮ್ಮ ಹಾ ವಿಡಿಯೋ ತೆಗ್ದು ಪಬ್ಲಿಕ್ಕಿಗೆ ಬಿಡು ಅಂತಂದವರು? ಎದಕ್ ಬಿಟ್ಟಿ ಅಂತ? ಈಗ ಏನಾರು ಬೇರೆ ಪೊಲೀಸವ್ರು ನೋಡಿ ಬಂದು ಎಳ್ಕೊಂಡು ಹೋದ್ರೆ ಎಂತ ಮಾಡೋದು?
ನಾನೇನ್ ಬಿಟ್ಟಿಲ್ಲ ಮಾಮ, ನನ್ಗೇನ್ ಬೈಯಕ್ ಬರ್ಬೇಡ ನೀನು. ಎದಕ್ ಬೈತಿ ನನ್ಗ? ಆ, ಇದೊಳೆ ಚಂದ ಐತೆ ತಗ ನಿಂದು. ಅತ್ತೆನಿಯೇ ಹಾ ಬಿಟ್ಟಿದ್ದು, ನಾನಲ್ಲ. ಎಲ್ಲ ಫೋನಾಗ ಕಲ್ತ್ಕೊಂಡ್ಬಿಟ್ಟೈತೆ ಬರೀ ಒಂದ್ ದಿನಕ್ಕೆ. ನನ್ ಫೋನಲ್ಲಿ ಇಟ್ಟಿದ್ನ, ಅತ್ತೆನೆ ಬಿಟ್ಟಿರೋದು ಮಲ್ಕೊಂಡಿದಾಗ. ಇಲ್ಲಿ ಮಲ್ಕದ್ ನಾನು ಲಕ್ಷ್ಮಿ ಅಂತ ಹೇಳ್ತಾ ಮಲ್ಕೊಂಡಿದ್ನಾ, ತಗದಿ ವಿಡಿಯೋ ಬಿಟ್ಟಿರೋದು ಅತ್ತೆನಿಯೇ, ನಾನೇನ್ ಬಿಟ್ಟಿಲ್ಲ ಕಣ.
ಸಿಂಗಾರಿ ಸಿಂಗಾರಿ, ಎದಕ್ಕ ಬಿಡಕ್ ಹೋಗಿದಿ? ಈಗ ಏನಾರು ಪೊಲೀಸರು ಬೇರೆಯವ್ರು ಬಂದು ಎಳ್ಕೊಂಡು ಹೋದ್ರೆ ಎಂತ ಮಾಡ್ತಿಲೇ? ನಿಂಗೆ ಯಾಕೆ ಬೇಕಿತ್ತು?
ನೀನೇನೇ ನಂಗೆ ಬೈತಿ? ಹಾಂ, ಅವ್ರು ತಪ್ಪು ಮಾಡೋರು, ಅದಕ್ಕೆ ಹೊಡ್ದೀವಿ, ಅದಕ್ಕೆ ಒದ್ದೀನಿ, ಅದಕ್ಕೆ ಹಾಂ ಬದಕಕ್ಕೆ ಬಂದು ಎಳ್ಕೊಂಡು ಹೋಗ್ಬಿಡ್ತಾರ.
ಥು, ನಿಮ್ ಮನೆಗೊಳಗ್ ಬರೋದೇ ತಪ್ಪು. ಶ್ರೀಮಂತರು ಶ್ರೀಮಂತ್ರೆ, ಬಡವರು ಬಡವರೇ ಅನ್ನೋದು ಇವಾಗ ಅರ್ಥ ಆಯ್ತು ನಮ್ಗ. ಬಂದ್ರ ನಮ್ಮನೆ ಕೆಟ್ಟವ್ರು ಮಾಡ್ತೀರಿ, ಬಿಟ್ಟಿರೋರು ಅವ್ರಾದ್ರೂ ಕೆಟ್ಟವ್ರಾಗೋದ್ ನಾವೇ.
ಲಕ್ಷ್ಮಿ ಅಮ್ಮ, ಲಕ್ಷ್ಮಿ ಅಮ್ಮ, ನಿಂತ್ಕಮ್ಮ, ಎದಕ್ಕಮ್ಮ ಹಿಂಗ ಅನ್ಕೊಂಡು ಹೋಯ್ತಿ? ನಿಂತ್ಕ.
ಯಪ್ಪ, ನಿಮ್ಗಳು ಮನೆ ಸವಾಸ ಸಾಕು. ಸಾವ್ಕಾರ ಮನೆಯಾಗ ಏನ್ ತಿಂದ್ರು ನಮ್ಗ ಹೊಟ್ಟಿಗೆ ಇಳಿಯಲ್ಲ. ನಾವ್ ಬಡವ್ರ ಮನೆಯಾಗ ಬಡವರಾಗೇ ಇರ್ತೀವಿ. ನಮ್ಗ್ ಸಾವ್ಕಾರ ಮನೆ ಜ- ಸವಾಸ ಬೇಡ.
ಅಲ್ಲ ಕಣೆ ಸಿಂಗಾರಿ, ನಿಂಗೆ ಎದಕ್ ಬೇಕಿತ್ತೆ? ಹಾ, ಪೊಲೀಸರು ಏನಾರು ಬಂದು ಎಳ್ಕೊಂಡು ಹೋದ್ರೆ ಎಂತ ಮಾಡ್ತೀನಿ ನೀನು? ಅಯ್ಯೋ, ನಿಂದೊಳ್ಳೆ ಕತೆ ರಾಮಾಯಣ ಆಯ್ತು ತಕ ನನ್ಗ. ಒಂದೊಂದಲ್ಲ ನೀ ತಂದಿಡೋದ್ ನಂಗ.
ಏ, ನೀನೊಳೆ ಚಂದ ಐತೆ ಕಣಪ್ಪ, ಯಾವಾಗ ನೋಡಿದ್ರು ಸುಮ್ಮನೆ ಬೈತಾನೆ ಇರ್ತಿ. ಏನು ಮಾಡ್ಬಿಟ್ಟಿ ಅಂತ ಹಿಂಗೆ ಬೈದು ನೀನು?
ಎಳ್ಕೊಂಡು ಹೋದಾಗ ಗೊತ್ತಾಗುತ್ತೆ ಬಾ ನಿನ್ಗ. ಏನ್ ನಾಟಕ ಮಾಡ್ತೀನಿ ನೀನು? ಹೋಗಿ ಫೋನಾಗೆಲ್ಲ ಎದಕ್ ಬಿಡ್ಬೇಕಿತ್ತು? ಅಲ್ಲಿ ಟೀ ಅಂಗಡಿ ಹತ್ರ ರಾಜ ಕುತ್ಕೊಂಡು ತೋರ್ಸಕತ್ತಾನ, ಮಮ್ಮ ನೋಡ್ ಮಮ್ಮ, ಹೆಂಗ್ ಬಿಡಕ, ಹೆಂಗ್ ಬಿಟ್ಟವ್ರ ಮಾಡಾರ, ಹಂಗ ಹಿಂಗ ಅಂತೇಳಿ. ಎದಕ್ ಬಿಡ್ಬೇಕು ನೀನು ಹೇಳು?
ಅಯ್ಯೋ ಬಿಟ್ಟಿನಿ, ಯಾರು ಏನೋ ಮಾಡ್ಕೊಳಕ್ಕಾಗಕ್ಕಿಲ್ಲ ನಮ್ಗೆ. ಊರಾಗ ಸಾವ್ಕಾರ ಇದ್ದೀವಿ, ಹೋಗು ಸುಮ್ಕ.
ನಿನ್ ದುರಂಕರನೇ, ಈ ದುರಂಕರನೇ ಹಿಂಗ ಆಡೋದ್ ನಿಂದು. ದುರಂಕಾರ ಯಾವತ್ ಕಮ್ಮಿ ಆಗುತ್ತೋ. ಏನ್ ಮಾವ, ಏನ್ ಮಾವ, ಅತ್ತೆ ಬಂದಿರೋದೇ ಬಂದಿರೋದು ಪೊಲೀಸವ್ರಿಗೆ ಹಂಗ ಒದ್ಬಿಟ್ಲು. ಲೋ ಸುಂದ್ರ, ನೀನು ನೋಡಿಯಲ್ಲ ವಿಡಿಯೋನ? ಯಾರ ತೋರಿಸ್ತಾರ ನಿನ್ಗ? ಇಡೀ ಊರಾಗ ಎಲ್ಲಾರ ಫೋನಾಗು ಬಂದೈತೆ ಮಾಮಯ್. ಅತ್ತೆ ಏನ್ ಹಂಗ ಒದ್ಬಿಟ್ರೋಳ ಪೊಲೀಸ್ ಅಮ್ಮಂಗ? ಪೂರ್ತಿ ಜಿಂಗಲಕ್ಕ ಎಲ್ಲಾರು ಫೋನಾಗ ನೋಡ್ ನೋಡ್ ನಗಕತ್ತಾರ, ಪೊಲೀಸವ್ರಿಗೆ ಹಿಂಗ ಮಾಡ್ಬೇಕು ಅಂತೇಳಿ. ಆದ್ರೆ ಅತ್ತೆ ಮಾತಾಡಿರೋದು ಯಾರು ಮಾತಾಡಿರೋದು ಕೇಳಿಸ್ತಾನೆ ಇಲ್ಲ. ಬರೀ ಸೌಂಡ್ ಬಿಟ್ಟು ಬರೀ ವಿಡಿಯೋ ಬಿಟ್ಟಾರ ಒದಿಯದ್ನ. ಮಾಮ ಮಾಮ, ಪೊಲೀಸ್ ಸೌಂಡ್, ಜೀಪ್ ಸೌಂಡ್ ಬರ್ತಿಲ್ವಾ ನಿಂಗ? ಬರ್ತಿಲ್ವಾ?
ಪೊಲೀಸ?
ಅಲ್ಲ ಕಣಣ್ಣ, ಎದಕ್ಕೆ ಬೇಕಿತ್ತು? ಹಾಂ ಸಾವ್ಕಾರ, ಎದಕ್ಕೆ ಬೇಕಿತ್ತು? ಅಯ್ಯೋ, ನಿನ್ನೆಂಡ್ರು ಎದಕ್ಕಾರು ಒದ್ಲಪ್ಪ. ಈಗ ನೋಡು, ಪೊಲೀಸ್ ಸೌಂಡ್ ಬರ್ತೈತಿ. ಪೊಲೀಸವ್ರು ಏನಾರು ಬರ್ತಾವ್ರ ಹೆಂಗ ಕಾಣಿನಲ್ಲ.
ಇದೇನಪ್ಪ ಇದು, ವಿಡಿಯೋ ಬಿಟ್ಟವಳ ಸೌಂಡ್ ಬರಕತ್ತಿಲ್ಲ ಅಂದ್ರ? ಅಯ್ಯೋ, ಏನಾಯ್ತಪ್ಪ ಇದು? ಸಿಂಗರಮ್ಮನೆ ಎಳ್ಕೊಂಡು ಹೋಗ್ಬಿಡ್ತಾರ ಪೊಲೀಸ. ಯಾರು ಇಲ್ಲಿ ಸಾವ್ಕಾರ ಅಂದ್ರೆ? ಯಾರೀ ಸಾವ್ಕಾರ ಮನೆ ಇಲ್ಲಿ? ಆ ಸಿಂಗಾರಮ್ಮ ಅಂದ್ರೆ ಯಾರ್ರಿ? ಸರ್ ಸರ್, ಸಾವ್ಕಾರ ಮನೆ ನಮಗ್ ಗೊತ್ತಿಲ್ಲ ಸರ್. ಸಾವ್ಕಾರಪ್ಪ ಸುಳ್ಳು ಹೇಳ್ತಾನೆ, ಸಾವ್ಕಾರಪ್ಪ ಸುಳ್ಳು ಹೇಳ್ತಾನೆ. ಈವ ಏನೇ ಸಾವ್ಕಾರ? ಓಹೋ, ನೀವೇ ಸಾವ್ಕಾರರಾಗಿತ್ಕೊಂಡು ಗೊತ್ತಿಲ್ಲ ಅಂತ ಹೇಳ್ತೀನಪ್ಪ. ಮುಂದೆ ಬರ, ಬರ ನೀನು ಮುಂದಕ. ಈ ಹುಚ್ಚ ನನ್ ಮಗ ಹಿಂದೆ ನಿಂತಿರೋದನ್ನ ನೋಡ್ದಂಗ ನಾ ಸಾವ್ಕಾರ ಅಲ್ಲ ಅನ್ಬಿಟ್ಟೆ ಆ ಕೊಟ್ಬಿಟ್ನಲ್ಲ ಶ್ರೀಧರ. ಮೇಡಮ್ ಮೇಡಮ್, ಇವರೇ ಸಾವ್ಕಾರರು. ಸುಳ್ಳು ಹೇಳಕತ್ತಾರ ನಿಮ್ಮ ಹತ್ರ, ಇವರೇ ಸಾವ್ಕಾರರು.
ಏಯ್, ಯಾರ್ರೀ ಸಾವ್ಕಾರ? ನಡೀರಿ, ಮನೆ ತೋರ್ಸ್ರಿ. ನಡೀರಿ ಅಂತ ಹೇಳಿದ್ದು. ನಡೀರಿ, ನಿಮ್ಮ ಮನೆ ತೋರ್ಸು, ನಡೀರಿ.
ಅಲ್ಲ ಮೇಡಮ್, ಏನಕ್ಕೆ ಅನೆಸ್ಟ್ ಅರೆಸ್ಟ್ ಮಾಡ್ತಿದ್ದೀರಾ? ಏನಕ್ಕೆ? ನೀವು ಪೊಲೀಸ್ ಅನ್ನೋಕ್ಕೆ ತಲೆ ಮೇಲೆ ಕ್ಯಾಪೇ ಇಲ್ಲ, ಎದಕ್ಕೆ ಬಂದಿರಾ?
ನನ್ನ ಹೆಸರು ಯಾಮಿನಿ ಅಂತೇಳಿ, ಕಾನ್ಸ್ಟೇಬಲ್ ಸರ್ ಕಳ್ಸವ್ರೆ. ಇವ್ರನ್ನ ಜೀಪ್ ವರ್ಕ್ ಕಳ್ಸಿ ಜೊತೆಗೆ ನಮ್ಮ ಅವ್ರನ್ನ ಎಳ್ಕೊಂಬನ್ನಿ ಅಂತೇಳಿ, ಅದಕ್ಕೆ ಬಂದೀವಿ.
ಮೇಡಮ್ ಮೇಡಮ್, ನಂಗೆ ಗೊತ್ತು ಮೇಡಮ್, ಇವರು ಸಾವ್ಕಾರ ಮನೆ ನಂಗೆ ಗೊತ್ತು. ಬನ್ನಿ, ಕರ್ಕೊಂಡು ಹೋಗ್ತೀನಿ, ಬನ್ನಿ, ಕರ್ಕೊಂಡು ಹೋಗ್ತೀನಿ. ಲೋ ಲೋ ಸುಂದ್ರ, ಸುಮ್ನಿರ್ಲ, ಎದಕ್ಲ ತಂದಿಡ್ತೀನಿ ನನ್ಗ? ಸುಮ್ನಿರೋ, ಸುಮ್ನಿರಿ ಸಾವ್ಕಾರ. ಪೊಲೀಸವ್ರು ಬಂದಾರೆ, ಪೊಲೀಸವ್ರು ಬಂದಾರೆ, ನಿಮ್ಗೇನೋ ಸನ್ಮಾನ ಮಾಡ್ತಾರೆ, ಸನ್ಮಾನ ಮಾಡ್ತಾರೆ. ಫೋನಾಗ ನೋಡಿನಿ, ಪೊಲೀಸವ್ರು ಬಂದ್ರ ಸನ್ಮಾನ ಮಾಡ್ತಾರಂತ. ಹಾ, ಇರ್ರಿ, ಕರ್ಕೊಂಡೈತೀನಿ. ಅಯ್ಯೋ ಹುಚ್ಚ ನನ್ ಮಗನ, ಅವ್ರು ಸನ್ಮಾನ ಮಾಡಕ್ಕಲ್ಲ ಬಂದಿರೋದು, ತಿಥಿ ಮಾಡಕ್ ಬಂದಾರ. ಅಯ್ಯೋ ಅಲ್ಕಟ್ ನನ್ ಮಗನ. ಸಾವ್ಕಾರ್ರೆ ಸಾವ್ಕಾರ್ರೆ, ತಿಥಿ ಮಾಡೋದು ಸತ್ಮ್ಯಾಗಲ್ಲ. ಹಂಗಾರೆ ನಿಮ್ಮ ಮನ್ಯಾಗ ಯಾರು ಸತ್ತವ್ರೆ ತಿಥಿ ಮಾಡಕ?
ದ್ಯಾವನ್ರಿ ಹುಚ್ಚುಚ್ಚಂಗ್ ಆಡ್ತಾವನೆ. ಅಯ್ಯೋ, ಇದೊಳ್ಳೆ ಚೆನ್ನಾಗೈತು ಬಿಡ್ರಿ.
ಮೇಡಮ್, ಇವನ ಹೆಸರು ಸುಂದ್ರ ಅಂತೇಳಿ, ಊರಾಗ ಎಲ್ಲಾರು ಹುಚ್ಚ ಅಂತಾರ. ನಮ್ಮೂರವನೇ ಇವನು, ನಮ್ದು ಗಾದಿಗ್ನೂರೆಲ್ಲ ಇವ್ನ ಹುಚ್ಚ ಅಂತಾರ ಎಲ್ಲಾರು. ಅಯ್ಯೋ, ನೀ ಪೊಲೀಸ್ ಆಗಿರ್ಬೋದು, ಹುಚ್ಚ ಗಿಚ್ಚ ಅಂದಿ ಅಂದ್ರೆ ನೋಡು ತಗದ್ ಬಿಟ್ಟು ಬಿಡ್ತೀನಿ. ಓ, ನಾ ಸಿಂಗಾರಮ್ಮನ ಮನೆ ತೋರ್ಸಲ್ಲ, ಏನೋ ತೋರ್ಸಕ್ಕಿಲ್ಲ, ಹೊಟ್ಟೋಗ್ಬಿಡ್ತೀನಿ ಹುಚ್ಚ ಗಿಚ್ಚ ಅಂದಿ ಅಂದ್ರ.
ಫಸ್ಟ್ ಈ ನನ್ನ ಮಗನ ಎಳ್ಕೊಂಡ್ ನಡೀರಿ, ಈ ನನ್ನ ಮಗನ ಎಳ್ಕೊಂಡ್ ನಡೀರಿ. ಆಮ್ಯಾಗ ಬೇಕಾದ್ರೆ ಅವ್ನ ಸಿಂಗಾರಮ್ಮನ ಎಳ್ಕೊಂಬಂದ್ರಾಯ್ತು.
ಮೇಡಮ್ ಮೇಡಮ್, ಅವನಿಲ್ಲ ಅಂದ್ರೆ ಸಿಂಗಾರಮ್ಮನ ಮನೆ ಯಾರು ತೋರ್ಸಲ್ಲ ಮೇಡಮ್. ಸಾವುಕಾರ ಮನೆನಾ ಎಲ್ಲಾರು ಯಾಮಾರ್ಸೋರೆ ಈ ಊರಾಗ. ನನಗೂ ಅಷ್ಟು ಗೊತ್ತಿಲ್ಲ, ಈಗ ಹೊಸ ಮನೆ ಮಾಡೋರಂತೆ. ಸುಮ್ಮನೆ ಇರಿ ಮೇಡಮ್, ನಮ್ಗೆ ಯಾಕೆ ಬೇಕು? ಫಸ್ಟ್ ಕರ್ಕೊಂಡು ಹೋಗ್ಲಿ ಅವನು.
ನೀವೇನ್ರಿ ಕೃಷ್ಣಪ್ಪ ಕಾನ್ಸ್ಟೇಬಲ್, ನೀವೇನ್ ಈ ಥರ ಆಡ್ತೀರಾ? ಓ, ಇದೇ ಊರಾಗ ಇತ್ಕೊಂಡಿನಿ ಅಂತೀರಾ, ಎಲ್ಲೈತಿ ಸಾವ್ಕಾರ ಮನೆ ಅಂತ ಗೊತ್ತಾಗಕ್ಕಿಲ್ಲೇನ ನಿಮ್ಗೆ? ಇನ್ನೇನು ಕಲ್ತುದ್ದಾರ ಆಯ್ತಿರೋ? ಸರಿ, ನಡೀರಿ ನಡೀರಿ, ಗಾದಿನೂರು ಪೊಲೀಸ್ಗೆ ಒದ್ದವ್ರು ಇವರು. ನಡೀರಿ ನಡೀರಿ, ಸರಿಯಾಗಿ ಬೆಂಡ್ ಎತ್ತಿದ್ರೆ ಬುದ್ಧಿ ಕಲಿತಾರೆ. ನಡೀರಿ, ಆ ಹುಚ್ಚ ಮಗನ ಏನಾರು ಮಾಡಿ ಕರ್ಕೊಂಡು ಹೋಗೋ ಥರ ಮಾಡಿ.
ಸುಂದ್ರ ಸುಂದ್ರ, ನಡಿಯೋ ನಡಿಯೋ, ಒಂದ್ಸಲ ಹೋಗ್ ಬರಮ್ಮ. ಸಿಂಗಾರಮ್ಮನ ಮನೆಯಲ್ಲಿ ತೋರ್ಸು. ಲೊಟ್ಟೆ ಮಾಮನ್ ಜುಟ್ಟು. ಹ್ಮ್, ಈಗ ಬಂದೀರಾ? ನಾನು ಯಾವ್ದೇ ಕಾರಣಕ್ಕೂ ತೋರ್ಸಕ್ಕಿಲ್ಲ, ಓರಿ. ಹಾ ಹಾ, ಬಂದ್ಬಿಟ್ರು ಮಾತಾಡ್ಕೊಂಡು ತೋರ್ಸು ಅಂತೇಳಿ. ನಾ ತೋರ್ಸಕ್ಕಿಲ್ಲ ಕಣ, ಓರಿ ಓರಿ. ಸಾವ್ಕಾರ್ರಿ ಸಾವ್ಕಾರ್ರಿ, ಮಾತು ಮಾತಾಡ್ತಿದ್ದಂಗೆ ನೀವು ಕಳ್ಸ್ಕೊಂಬಿಡಿ. ಅವನೇನು ಇವಾಗ ತೋರ್ಸಕ್ಕಿಲ್ಲ ಮನೇನ, ಓಡಿ ಓಡಿ. ಹ್ಞೂ ಕಣ್ಲೆ ಶ್ರೀಧರ, ನೀನ್ ಹೇಳೋದು ಕರೆ ಐತಿ. ಫಸ್ಟ್ ಇಲ್ಲಿಂದ ಓಡೋಯ್ತು ನೀರು. ಲೋ ಲೋ ತಿಕ್ಳ, ಹೇಳು, ಎಲ್ಲ ಸಿಂಗಾರಮ್ಮನ ಮನೆ ಇರೋದು ಹೇಳು.
ನಾನೇ ಕೇಳ್ಬೇಕು ನಾನೇ ಕೇಳ್ಬೇಕು, ನಂಗ ಹೊಡಿತೀನಿ ಅಂತೀರಿ, ನಂಗ ತಿತ್ಕ್ಳು ನನ್ನ ಮಗ ಅಂತೀರಿ ನೀವು. ನಾನು ಹೇಳಕ್ಕಿಲ್ಲ. ಹಾ ಸುಂದರ ಅಂತ ಮರ್ಯಾದೆ ಕೊಟ್ಟು ಮಾತಾಡಿಸ್ರಿ ಹೇಳ್ತೀನಿ, ಇಲ್ಲ ಅಂದ್ರೆ ಹೇಳಕ್ಕಿಲ್ಲ ನಾನು. ಬರ್ರಿ, ಸಿಂಗಾರಮ್ಮ ಓದಿರೋದಲ್ಲ ನಾನು ಓದ್ಬಿಡ್ತೀನಿ. ಓ ಏನಲ್ಲಿ ನನ್ಗ ಬೈತೀರೇನ ನೀವು? ಬರ್ರಿ ಬರ್ರಿ ಮುಂದಕ್ಕ ಬರ್ರಿ.
ಅಯ್ಯೋ ಕೃಷ್ಣಪುರೇ, ಸುಮ್ಮನೆ ಬಂದ್ಬಿಡಿ. ಹುಚ್ಚ ನನ್ನ ಮಗ ಅನ್ಸುತ್ತೆ. ಸುಮ್ಮನೆ ನಾವೆಲ್ಲರೂ ಬೇರೆ ಹತ್ರ ಕೇಳ್ಕೊಂಡು ಹೋದ್ರಾಯ್ತು.
ಮೇಡಮ್, ನಾವ್ ಈ ಬಟ್ಟೆಲಿ ಬಂದ್ರೆ ಯಾರು ಹೇಳಕ್ಕಿಲ್ಲ, ಸುಮ್ಮನೆ ಮಾಮೂಲಿ ಬಟ್ಟೆಲೆ ಬಂದು ಎಳ್ಕೊಂಡು ಹೋಗ್ಬೇಕು ಮೇಡಮ್. ಇಲ್ಲಾಂದ್ರೆ ನಮ್ಗುಳ್ಗಾಲಿಲ್ಲ. ಈ ಹುಚ್ಚ ನನ್ನ ಮಕ್ಳು ಈ ಊರಾಗ ಬಾಳಿದ್ದಾರೆ, ಎಲ್ಲರೂ ಹುಚ್ಚುಚ್ಚರಂಗೆ ಆಡೋದು.
ಮೊದಲೇ ಹೇಳ್ಬಿಟ್ಟು ಕರ್ಕೊ ಬರ್ಬೇಕಲ್ವೇನ್ರಿ ನಿಮ್ಮ ಊರು ಹುಚ್ಚ ಫ್ಯಾಮಿಲಿ ಅಂತೇಳಿ? ನೀವು ಏನೋ ಕರ್ಕೊಂಬಂದ್ಬಿಟ್ರಿ. ಈ ನನ್ನ ಮಗ ನೋಡಿದ್ರೆ ಹೇಳ್ತಾನೆ ಇಲ್ವಲ್ರಿ.
ಅಯ್ಯೋ ಇವ್ನಿಗೆ ಮುದ್ದಾಗಿ ಮಾತಾಡ್ಸ್ಬೇಕು ಮೇಡಮ್. ನೀವು ಬೇರೆ ತಿಕ್ಳು ನನ್ನ ಮಗ ಅನ್ಬಿಟ್ರ ಅವ್ನು ಗುರತ್ಕೊಂಡು ಹುಚ್ಚು ನನ್ನ ಮಗ ಅಂತ ಅಂತಾರೆ ಅನ್ಬಿಟ್ನಾ. ಅವ್ನು ಉರತ್ಕೊಂಡು ಈಗ ಹೇಳ್ತಾನೆ ಇಲ್ಲ. ಅವ್ನು ಏನಾರು ಒಂದ್ಸರಿ ಮುದ್ದು ಮಾಡಿದ್ರೆ ಹೇಳ್ತಾನಂತ, ಇಲ್ಲ ಅಂದ್ರೆ ಇಲ್ಲ. ನನ್ನ ಫೋನಾಗಿ ಒಂದು ಭಾಳ ವಿಡಿಯೋ ನೋಡಿನಿ ಮೇಡಮ್. ಇವ್ನು ಹೆಂಗೆ ಅಂದ್ರೆ ಹುಚ್ಚು ನನ್ನ ಮಗ ಅಂತೇಳಿ ಯಾರೋ ಲಕ್ಷ್ಮೀನವ್ರು ಬಿಟ್ಟಿದ್ದಾರೆ. ಇವ್ನು ಹುಚ್ಚು ಹುಚ್ಚುಚ್ಚಿದಂಗ ಏನು ಮಾಡೋದು ಅಂತಾನೆ ಅರ್ಥ ಆಗ್ತಿಲ್ಲ ಮೇಡಮ್.
ಈ ನೀವು ಡುಮ್ಮಣ್ಣವ್ರೆ, ನಿಮಗೆ ಗೊತ್ತಾ ಇಲ್ಲಿ ಸಾವ್ಕಾರ ಮನೆ ಯಾವುದು ಅಂತೇಳಿ?
ನಾವ್ಯಾಕ ಮ್ಯಾಮ್ ಅವರೇ ಹೇಳ್ಬೇಕು, ನಾವ್ಯಾಕೆ ಮೇಡಮ್ ಅವರೇ ಹೇಳ್ಬೇಕು? ನೀವು ಅತ್ತೆ ಕೊಡು ನನ್ನ ಮಗನ ಕೇಳಕತ್ತೀರಿ, ಅತ್ತೆ ಕೊಡು ನನ್ನ ಮಗನ ಹತ್ರನೇ ಕೇಳ್ಕೊಳ್ಳಿ, ನಮ್ಮ ಹತ್ರ ಕೇಳಕ್ ಬರ್ಬೇಡ್ರಿ, ನಾವು ಹೋಗ್ತೀವಿ ಇಲ್ಲಿಂದ.
ಇದೇನ್ರಿ ಕೃಷ್ಣಪುರ, ಈ ಊರಲ್ಲಿರೋರೆಲ್ಲ ಹುಚ್ಚರೇನ್ರಿ?
ಹೌದು ಮೇಡಮ್, ಎಲ್ಲರೂ ಒಂದೊಂದ್ಸರಿಗೆ ಒಂದೊಂದ್ ಥರ ಆಡ್ತಿರ್ತವೆ. ನಾನು ಸೇರೇನೆ, ನಾನು ಒಂದ್ಸರಿ ಇದ್ದಂಗೆ ಒಂದ್ಸರಿ ಇದ್ದಕ್ಕಿಲ್ಲ, ನಮ್ಮ ಊರವರೇ ಅಷ್ಟು.
ಅಯ್ಯೋ ಹೋಗಿ ಹೋಗಿ ಎಂತ ಊರು ಕರ್ಕೊಂಡ್ ಬಂದ್ರಿ. ನಮ್ಮ ನಾಟೇಶಂದ ಸುಮ್ಮನೆ ಇದ್ದವ್ರನ್ನ ಯಾರ್ರೀ ನಮ್ಗೆ ಗೊಯಿಸ್ತವ್ರು ಇದನ್ನ? ಮೇಡಮ್ಗೆ ಹೇಳೋದು ಒಳ್ಳೇದು, ಮೇಡಮೇ ಬರ್ಲಿ ಬೇಕಾರೆ.
ತಿಕ್ಕಡು ನನ್ನ ಮಗನೇ, ಸಾವ್ಕಾರ ಸಾವ್ಕಾರನ್ ಸಿಗಾಕಿಸ್ತೀಯ ಬಾ ಮಗನ ನೀನು, ಗಣಪತಿ ಬಿಡತಕ್ ಬಾ, ನಿನ್ಗೆ ಐತಿ. ಓಯ್ ಓಯ್ ಬೊಯ್ಬೇಡ ನಂಗ ನೀನು, ಬೊಯ್ಬೇಡ ನೀನು. ಓ ಎದಕ್ ಹೋಯ್ತಿ ಅದಕ್ಕೆ ಹೋಯ್ತಿ? ಆ ಸಾವ್ಕಾರ ಇಲ್ಲೇ ಇತ್ಕೊಂಡು ಸುಳ್ಳು ಆಗ್ಬಿಟ್ರ ನಾವು ಸುಬ್ಬಿಟ್ಬಿಡ್ತೀವ? ಸಾವ್ಕಾರ ಇಲ್ಲೇ ಇದ್ರು ತಾನೇ ಹೇಳ್ಬೇಕಿತ್ತು, ನಾನು ಇಲ್ಲೇ ಇವನು ಅಂತೇಳಿ. ಇಲ್ಲ ಅಂತ ಅನ್ಬಿಟ್ರ ಓ ಅವ್ರಿಲ್ಲ ಅಂತ ಹೇಳಿದ್ ಅವ್ರ ತಪ್ಪು, ನಂಗಕ್ ಬೈತಿ? ಓ ಮೂರತ್ತು ನಂಗ ಬೈತಿ ನೀನು? ಊರಲ್ಲಿರೋರೆಲ್ಲ ಬೈಸ್ತಾ ಇದ್ರು ನಾನು ಬೈಸ್ಕೊಳಕ್ ಬಿಟ್ಟಿ ಬಿದ್ದೀನೇನ? ಓ ಓ ಓ ಹುಚ್ಚನ್ ಮಗನೇ, ಓ ಓ ಬಾ ಬಾ, ಓ ಓ ಮಾಡ್ತೀನಿ ನಿಂಗೆ ಒಂಚೂರು. ಓ ಏನ್ ಮಾಡ್ತೀವಿ ಈಗಲೇ ಮಾಡು, ಅದು ಏನ್ ಮಾಡ್ತೀವಿ? ಓ ಏನ್ ದಪ್ಪಕ್ಕವನು ಅಂತ ಹೇಳಿ ನನ್ನ ಹತ್ರ ಗಮ್ಮತ್ ತಕೊಂತಿ, ಬಾ ಬಾ ನೀನು ಬಾರೋ.
ಇದೇನ್ರಿ ಕೃಷ್ಣಪುರ, ಈ ಸುಂದ್ರ ಈ ತರ ಆಡ್ತಿದ್ದಾನೆ ಹುಚ್ಚುಚ್ಚ ನಂಗೆ. ಹೇಗ್ರಿ ಇವನ್ನ ಸಂಭಾಳಿಸಿ ಆ ಸಿಂಗಾರಮ್ಮನ್ ಕರ್ಕೊಂಡು ಹೋಗೋದು?
ಮೇಡಮ್ ಮೇಡಮ್ ಈ ಥರ ಬಟ್ಟೆಲಿ ಬಂದರೆ ಆಗಲ್ಲ, ಬನ್ನಿ ಬನ್ನಿ. ನಾವು ಮಾಮೂಲಿ ಕಾಸ್ಟ್ಯೂಮ್ ಬಟ್ಟೆ ಹಾಕೊಂಬಂದ್ರೆ ಆಯ್ತು, ನಮ್ಮದು ಡ್ರೆಸ್ಗಳಿದೆಯಲ್ಲ ಅಂತೇವೆ ಹಾಕೊಂಬಂದ್ರೆ ಆಯ್ತು. ಗಾದಿಗ್ನೂರು ಸ್ಟೇಷನ್ದಾಗೇನೆ ಯಾರ ಹತ್ರನಾರು ಇಸ್ಕೊಂಡು ಹಾಕೊಂಬರೋಣ ಬನ್ನಿ.
ಹ್ಞೂ ಸರಿ, ನಡಿ ನಡೀರಿ ಮೊದಲು. ಆದ್ರೂ ನೀವೇನಾರು ಅನ್ಕೊಳ್ಳಿ, ನಿಮ್ಮೂರು ಎಲ್ಲ ಹುಚ್ಚ ಫ್ಯಾಮಿಲಿಗಳೇ, ಆದ್ರೂ ಚೆನ್ನಾಗಿ ಮಾಡ್ತೀರಾ ವಿಡಿಯೋಗಳೆಲ್ಲ ಕಾಮಿಡಿಯಾಗಿ.
ಜನ ಚೇಂಜ್ ಕೇಳ್ತಾರೆ ಮೇಡಮ್, ಎಲ್ಲರೂ ಚೇಂಜ್ ಆಗಲೇಬೇಕು, ಫಾರ್ವರ್ಡ್ ಆಗಲೇಬೇಕು. ಹುಚ್ಚರಂಗಿದ್ರೇನೆ ಜನಕ್ಕೆ ಇಷ್ಟ ಆಗೋದು, ಸೀರಿಯಸ್ ಆಗಿದ್ರೆ ಯಾರಿಗೂ ಇಷ್ಟ ಆಗಲ್ಲ ತಿಳ್ಕೊಳ್ಳಿ ಅದನ್ನ.
ಈ ಬಿಲ್ಡಪ್ಗೇನು ಕಮ್ಮಿ ಇಲ್ಲ. ಫಸ್ಟ್ ಕಾಸ್ಟ್ಯೂಮ್ ಬಟ್ಟೆ ಇಸ್ಕೊಂಬರೋಣ ಬನ್ನಿ. ನಾವು ಕಾನ್ಸ್ಟೇಬಲ್ ಆಗಿರೋರು ಹಳೆ ಬಟ್ಟೆ ಇಟ್ಕೊಂಡು ಬರಬೇಕು ನೋಡಿ, ನಮ್ಗೆ ಯಾವ ಥರ ಪರಿಸ್ಥಿತಿ ಬಂದಿದೆ. ಬನ್ನಿ ಬನ್ನಿ.
ಹ್ಞೂ ಸರಿ ಬನ್ನಿ ಮೇಡಮ್. ಆದರೆ ಈ ಸುಂದ್ರನ್ ಮುಂದೆ ಇನ್ನ ಬೇರೆ ಏನು ಮಾತಾಡೋಕೆ ಹೋಗ್ಬೇಡಿ. ಆ ಥರ ಬಟ್ಟೆ ಹಾಕೊಂಬಂದ್ರೆ ಕಾಸ್ಟ್ಯೂಮಲ್ಲಿ ಕಂಡಿಡಿಯೋಕ್ಕಾಗಲ್ಲ ಅವ್ನಿಗೆ. ಆದರೆ ನೀವು ಏಕದಮ್ ಅದೇ ಮನೆ ಕೇಳಬೇಡಿ, ಆ ಮನೆಯಲ್ಲಿ ಈ ಮನೆಯಲ್ಲಿ ಅಂತೇಳಿ ಕೇಳ್ಕೊಂಬಂದ್ರೆ ಆಯ್ತು. ಬನ್ನಿ ಬನ್ನಿ.
ಹ್ಞೂ ನಡೀರಿ ನಡೀರಿ, ಯಾರು ಕೇಳಿಸ್ಕೊಂಡ್ರೆ ಕಷ್ಟ ಆಗುತ್ತೆ, ನಾವು ನಿಧಾನಕ್ಕೆ ಮಾತಾಡ್ತೀವಿ, ಯಾರಿಗೂ ಕೇಳಿಸಲ್ಲ ಅನ್ಕೊಂಡು. ನಡೀರಿ ನಡೀರಿ.
ಓಯ್ ಓಯ್ ಅದಕ್ಕ ಸಿಂಗಾರಮ್ಮನ ಮನೆ ಬೇಡ, ಹೋಗ್ತಿದ್ದೀರಿ?
ನಮಗ್ ಬೇಡ, ನಾವು ಹುಡಿಕಳದ್ ಕಂಡೀನಿ, ಹೋಗಿ ಹುಡಿಕೋ ನೀನೆ.
ಹಲೋ, ನೀವು ನನ್ನ ಹತ್ರಕ್ಕೆ ಬರ್ಬೇಕು, ಇಲ್ಲ ಯಾರು ಸಿಂಗಾರಮ್ಮನ ಮನೆ ನಿನ್ನ ಹತ್ರ ಹೇಳಲ್ಲ. ಓಹೋ ಹೋ, ಹೆಣ್ ಕಾನ್ಸ್ಟೇಬಲ್ಗ ಏನ್ ಭಾಳ ದಿಮಾಕ್ ಐತಿ. ಬರ್ತೀವಿ ಹೋಗಮ್ಮ, ಬರ್ತೀವಿ ಹೋಗು.
ಎಲ್ಲ ನಿಮ್ಮ ಊರ್ ಪ್ರಭಾವ. ನಡೀರಿ ಕೃಷ್ಣಪುರ ಮೊದಲು.
ಸರಿ ಬನ್ನಿ ಯಮುನಾ ಮೇಡಮ್, ಇಲ್ಲಿ ಏನು ಕೇಳೋದ್ರಿಂದ ಏನೂ ಉಪಯೋಗ ಇಲ್ಲ, ಬನ್ನಿ ಬನ್ನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.